ಸರ್, ಇದು ಬಂದ್ಬಿಟ್ಟು ಚಿಕ್ಕಬಾಣಾವರ ಸೈಡ್, ಹೆಸರುಘಟ್ಟ ಸೈಡ್ ಒಂದು ಕಾಲೇಜ್ ಕ್ಯಾಂಪಸ್. ಸೊ ಕಾಲೇಜಲ್ಲಿ ಒಂದು ನಡೆಯೋ ಫೆಸ್ಟಲ್ಲಿ ಒಂದು ಲೈಕ್ ಫ್ರೆಶರ್ ಪಾರ್ಟಿ ಥರ ಏನೋ ಒಂದು, ಅದರಲ್ಲಿ ಒಂದು ನಡೆಯುವಂಥ ಒಂದು ಪಾರ್ಟಿ ಸಾಂಗು. ಆಲ್ಮೋಸ್ಟ್ ಒಂದು two hundred shows, T V shows background dancer ಆಗಿ ವರ್ಕ್ ಮಾಡಿದ್ದೀನಿ. ಆರ್ಟಿಸ್ಟ್ಗಳಿಗೆ ಹೇಳ್ಕೊಟ್ಟಿದ್ದೀನಿ ಡ್ಯಾನ್ಸು. ಆಮೇಲೆ ಇವಾಗ ಒಂದು ಟೂ ಇಯರ್ಸಿಂದ ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಫುಲ್ಲು ಆ್ಯಕ್ಟಿಂಗಲ್ಲಿ ಇದ್ದೀನಿ. ಸೊ ಒಂದು ಒಂದು ಎಂಟರಿಂದ ಒಂಬತ್ತು ಸಿನಿಮಾ ಆ್ಯಕ್ಟು ಮಾಡಿದ್ದೀನಿ. ಜೊತೆಗೆ ಈ ಥರ ಕೊರಿಯೋಗ್ರಫೀಸ್ ಬಂದಾಗ ಕೊರಿಯೋಗ್ರಫೀಸು ಮಾಡ್ತೀನಿ. Cinema full court room drama genre ಹೋಗುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸಿನಿಮಾ ಕೋರ್ಟಲ್ಲೇ ನಡೆಯುವಂಥ ಸಿನಿಮಾ. ಜನಗಳಿಗೆ ಕೂರಿಸುವಂಥ ಸಿನಿಮಾ. ಒಂದು ಕಂಟೆಂಟ್ ಓರಿಯೆಂಟೆಡ್, ಆ್ಯಕ್ಷನ್ ಇಲ್ಲ, ಆಮೇಲೆ ಇವಾಗ ರೊಮ್ಯಾಂಟಿಕ್ ಸಾಂಗ್ಸ್ ಇಲ್ಲ, ಒಂದು ಸಾಂಗ್ ಪಾರ್ಟಿ ಸಾಂಗ್ ಬರುತ್ತೆ ಬಿಟ್ರೆ cinema full content oriented, suspense thriller ಅದ್ರ ಮೇಲೆ ಹೋಗುತ್ತೆ. ನನ್ನ ಹೆಸರು ಸುಚೀತ್ ಅಂತ. ಸೊ ನಾನು ಈ ಸಿನಿಮಾದಲ್ಲಿ ಒಂದು ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದೀನಿ. ನಮ್ಮ ಗೌತಮ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, because first choreographer ಆಗಿ ಲಾಂಚ್ ಆಗ್ತಿರೋದು ನಾನು ಈ- ಈ ಸಿನಿಮಾಯಿಂದ. ಆಮೇಲೆ ಈ ಬ್ಯಾಕ್ ಹೇಳ್ಬೇಕು ಅಂದರೆ ನಾನು ಡ್ಯಾನ್ಸರ್ ಆಗಿ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ವರ್ಕ್ ಮಾಡಿದ್ದೆ ಒಬ್ಬರ ಹತ್ರ. ಟಿ ವಿ ಶೋಸ್ ಎಲ್ಲ ತುಂಬ ಶೋಸಲ್ಲಿ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದ್ದೀನಿ. ಸೊ ಇವಾಗ ಈ ಸಿನಿಮಾದಿಂದ ಕೊರಿಯೋಗ್ರಾಫರ್ ಆಗಿ ಲಾಂಚ್ ಆಗ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ನಾನು ಆ್ಯಕ್ಟಿಂಗಲ್ಲಿ ಕೂಡ ಇದ್ದೀನಿ. ಸೊ ಈಗಾಗಲೇ ಒಂದು ಎಂಟು ಒಂಬತ್ತು ಸಿನಿಮಾದಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್.
ಸರ್, ಇದು ಮೊದಲನೇ ಕೊರಿಯೋಗ್ರಫಿನ ನಿಮ್ದು, ಇಲ್ಲ ಮುಂಚೆ ಯಾವ್ದಾರು ಮಾಡಿದ್ದೀರಾ?
ನಾನು ಮಾಮೂಲಿ ಆಲ್ಬಮ್ ಸಾಂಗ್ಸು ಆ ಥರ ಎಲ್ಲ ಕೊರಿಯೋಗ್ರಫಿ ಮಾಡಿದ್ದೆ. ಸೊ ಸಿನಿಮಾ ಅಂತ ಬಂದ್ಬಿಟ್ಟು ಇದು ನಂದು ಮೊದಲನೇ ಕೊರಿಯೋಗ್ರಫಿ, ಡ್ಯಾನ್ಸಿಂಗ್ ನಂಬರು. ಅದು ಬಿಟ್ಟರೆ ಇನ್ನೊಂದು ಸಿನಿಮಾದಲ್ಲಿ ಲೈಕ್ ಮಾಂಟೇಜಸ್ ಥರ ಒಂದೆರಡು ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದೀನಿ. ಎರಡು ಸಿನಿಮಾ ಅನುಭವ ಇದೆ ನನಗೆ.
ಓಕೆ, ನೀವು ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಸೊ ಏನನ್ನು ಎದುರಿಸಿದ್ರಿ ಸರ್ ಅಲ್ಲಿ ಈ?
ಲೈಕ್ ಬಿಫೋರು ಒಂದು ವೀಕ್ ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮಗೆ ಟೈಮ್ ತುಂಬ ಕಡಿಮೆ ಇತ್ತು. ಸೊ ಆಮೇಲೆ ಲೊಕೇಶನ್ನು ಯಾವ ಥರ ಇತ್ತು ಅಂದರೆ ಅಲ್ಲಿ ನಾವೊಂದು ಜಿಮ್ಮಿ ಶಾಟ್ ತೆಗಿಯೋಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ಒಂದು ಡ್ರೋನ್ ಶಾಟ್ ತೆಗಿಯೋಕ್ಕೂ ಕಷ್ಟ ಇತ್ತು, because ಒಂದು ಕಾಲೇಜ್ ಕ್ಯಾಂಪಸಲ್ಲಿ ಮಾಡಿರೋದು ಇದು. ಹೈಟು ತುಂಬ ಕಡಿಮೆ ಇತ್ತು. ಸೊ ಫನ್ ಇತ್ತು, ಜೊತೆ ಕಷ್ಟನೇ ಇತ್ತು. ಆರ್ಟಿಸ್ಟು ಚೆನ್ನಾಗಿ ಕಾಪರೇಟ್ ಮಾಡಿಬಿಟ್ಟು ಅವರು ಪ್ರಾಕ್ಟೀಸ್ಗೆ ಡೈಲಿ ಬರ್ತಾ ಇದ್ರು. ಸೊ ಚೆನ್ನಾಗಿ ಔಟ್ಪುಟ್ ಬಂದಿದೆ. ಸೊ ಜನನೂ ಎಲ್ಲ ನೋಡ್ತಾ ಇದ್ದಾರೆ.
ಸೊ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಅಂತ ಸರ್ ನೀವು?
ಸರ್, ಇದು ಬಂದ್ಬಿಟ್ಟು ಚಿಕ್ಕಬಾಣಾವರ ಸೈಡ್, ಹೆಸರುಘಟ್ಟ ಸೈಡ್ ಒಂದು ಕಾಲೇಜ್ ಕ್ಯಾಂಪಸ್. ಸೊ ಕಾಲೇಜಲ್ಲಿ ಒಂದು ನಡೆಯೋ ಫೆಸ್ಟಲ್ಲಿ ಒಂದು ಲೈಕ್ ಫ್ರೆಶರ್ ಪಾರ್ಟಿ ಥರ ಏನೋ ಒಂದು, ಅದರಲ್ಲಿ ಒಂದು ನಡೆಯುವಂಥ ಒಂದು ಪಾರ್ಟಿ ಸಾಂಗು. ಸೊ ಒಂದೇ ಲೊಕೇಶನ್ ಅಲ್ಲಿ ಕಾಲೇಜ್ ಕ್ಯಾಂಪಸಲ್ಲಿ.
ಟೋಟಲ್ ಈ ಮೂವಿಯಲ್ಲಿ ಎಷ್ಟು ಸಾಂಗ್ ಇದೆ ಸರ್?
ಸೊ ಟೋಟಲು ಎರಡು ಸಾಂಗ್ ಇದೆ ನಮ್ಗೆ ಗೊತ್ತಿರೋ ಪ್ರಕಾರ. ಒಂದು ಮಾಂಟೇಜ್ ಸಾಂಗ್ಸ್ ಇದೆ, ಅದು ಡೈರೆಕ್ಟರ್ ಸರ್ ಲೈಕ್ ನೋಟ್ ಮಾಡ್ಕೊಂಡೆಲ್ಲ ಮಾಡಿದ್ದು. ಒಂದು ಡ್ಯಾನ್ಸಿಂಗ್ ನಂಬರ್ ಒಂದಿದೆ, ಅದನ್ನ ನಾನು
ಓಕೆ, ಇದಕ್ಕಿಂತ ಮುಂಚೆ ನೀವು ಏನ್ ಮಾಡ್ಕೊಂಡಿದ್ರಿ?
Sir, since from seven eight years ನಾನು ಆಸ್ ಎ ಡ್ಯಾನ್ಸರ್ ಆಗಿದ್ದೆ. ತಾರಕ್ ಅಂತ ಕೊರಿಯೋಗ್ರಾಫರ್ ಹತ್ರ ನಾನು ಅವ್ರ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದೆ. ಆಮೇಲೆ ಆಲ್ಮೋಸ್ಟ್ ಒಂದು two hundred shows, T V shows background dancer ಆಗಿ ವರ್ಕ್ ಮಾಡಿದ್ದೀನಿ. ಆರ್ಟಿಸ್ಟ್ಗಳಿಗೆ ಹೇಳ್ಕೊಟ್ಟಿದ್ದೀನಿ ಡ್ಯಾನ್ಸು. ಆಮೇಲೆ ಇವಾಗ ಒಂದು ಟೂ ಇಯರ್ಸಿಂದ ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಫುಲ್ಲು ಆ್ಯಕ್ಟಿಂಗಲ್ಲಿ ಇದ್ದೀನಿ. ಸೊ ಒಂದು ಒಂದು ಎಂಟರಿಂದ ಒಂಬತ್ತು ಸಿನಿಮಾ ಆಕ್ಟು ಮಾಡಿದ್ದೀನಿ. ಜೊತೆಗೆ ಈ ತರ ಕೊರಿಯೋಗ್ರಫೀಸ್ ಬಂದಾಗ ಕೊರಿಯೋಗ್ರಫೀಸ್ ಮಾಡ್ತಾ ಇದ್ದೀನಿ.
ಯಥಾಭವ ಮೂವಿಲಿ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀರಾ?
ಸರ್, ಇದರಲ್ಲಿ ನಾನು ಆಕ್ಚುಲಿ ಕ್ಯಾರೆಕ್ಟರ್ ಪ್ಲೇ ಮಾಡಕ್ ಆಗಿಲ್ಲ, because ನನಗೆ ಡೈರೆಕ್ಟರ್ ಸರ್ ಪರಿಚಯ ಆಗಿದ್ದಿದ್ದೆ ಸಾಂಗ್ಗೋಸ್ಕರ. ಮೋಸ್ಟ್ಲಿ ಬಿಫೋರೇ ಪರಿಚಯ ಇದ್ದಿದ್ರೆ ನಾನು ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ಬೋದಿತ್ತು. ಸೊ ಈ ಸಿನಿಮಾದಲ್ಲಿ ಆ ಅಪರ್ಚುನಿಟಿ ಸಿಗ್ಲಿಲ್ಲ. ಬಟ್ ನೆಕ್ಸ್ಟ್ ಅಪ್ಕಮಿಂಗ್ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತೀನಿ ಆ ಸಿನಿಮಾದಲ್ಲಿ.
Yathabhava ನಿಮ್ಗೆ ಎಷ್ಟು ಇಷ್ಟ ಆಯ್ತು ಸರ್ ಈ ಟೈಟ್ಲ್?
ಹ್ಮ್ ಸರ್, ಇವಾಗ ನಾನು ಹೇಳ್ಬೇಕು ಅಂದ್ರೆ ಇವಾಗ yathabhava ಅನ್ನೋದೊಂದು ಸಂಸ್ಕೃತ್ ವರ್ಡ್ ತರ ಒಂದು ವರ್ಡ್. ಸೊ ಸಿನಿಮಾನು ನಾನು ನೋಡಿದ್ದೀನಿ ಆಲ್ರೆಡಿ, ಒಂದ್ಸರಿ ವ್ಯೂ ಇದ್ದಾಗ ನಾನು ನೋಡಿದ್ದೀನಿ ಕುತ್ಕೊಂಡು ಹೋಗ್ಬೇಕಾದ್ರೆ. Cinema full court room drama genre ಹೋಗುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸಿನಿಮಾ ಕೋರ್ಟಲ್ಲೇ ನಡೆಯುವಂಥ ಸಿನಿಮಾ, ಜನಗಳಿಗೆ ಕೂರಿಸುವಂತ ಸಿನಿಮಾ. ಒಂದು ಕಂಟೆಂಟ್ ಓರಿಯೆಂಟೆಡ್, ಆಕ್ಷನ್ ಇಲ್ಲ, ಆಮೇಲೆ ಇವಾಗ ರೊಮ್ಯಾಂಟಿಕ್ ಸಾಂಗ್ಸ್ ಇಲ್ಲ, ಒಂದು ಸಾಂಗ್ ಪಾರ್ಟಿ ಸಾಂಗ್ ಬರುತ್ತೆ ಬಿಟ್ರೆ cinema full content oriented, suspense thriller ಅದ್ರ ಮೇಲೆ ಹೋಗುತ್ತೆ. ಸೊ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಇವಾಗ ಥಿಯೇಟರ್ಗೆ ಜನ ಬಂದು ನೋಡಿ ಸೊ ಯಾವ ತರ ರೆಸ್ಪಾನ್ಸ್ ಕೊಡ್ತಾರೆ.
ಶೇಡು ಪ್ಲೇ ಮಾಡಿದ್ದೀನಿ. ಅದು ಎಲ್ಲೂ ಬಿಟ್ಕೊಟ್ಟಿಲ್ಲ ಇನ್ನೂ ಡೈರೆಕ್ಟರ್ ಸರು. ಅದನ್ನು ಸಿನಿಮಾದಲ್ಲೇ ನೋಡಬೇಕು. ಹಾಗಾಗಿ ನಾವೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ.
ಆಕ್ಟಿಂಗ್ ಅಲ್ಲಿ ಇದೇ ಮೊದಲನೇ ಸಿನಿಮಾನ ಇಲ್ಲ ಮುಂಚೆ ಯಾವ್ದಾದ್ರು ಸಿನಿಮಾ ಮಾಡಿದ್ರ?
ನಾನು ಇದಕ್ಕಿಂತ ಮುಂಚೆ ನಾನು ಎಸ್ ನಾರಾಯಣ್ ಸರ್ ಹತ್ರ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ಹಂಸಲೇಖ ಸರ್ ಹತ್ರ ನಾನು ಮ್ಯೂಸಿಕ್ ಕ್ಲಾಸ್ ಮಾಡಿದ್ದೀನಿ. ಆ್ಯಕ್ಟಿಂಗ್ ಇದೆ ಫಸ್ಟು ನನ್ನ ಸಿನಿಮಾ, ಡೆಬ್ಯೂ ಸಿನಿಮಾ ಇದು.
ಲಿರಿಕ್ಸ್ ಅನ್ನೋದು ಈ ಮೂವಿಗೆ ಇದೇ ಮೊದಲನೇ ಬಾರಿಗೆ ಬರೀತಿದ್ರ ಇಲ್ಲ ಬೇರೆ ಯಾವ್ದಾರ ಮೂವಿಗೆ ಬರೆದಿದ್ದಾರೆ ಮುಂಚೆ?
ಇದು ಇದೇ ಮೊದಲನೇದು. ಮತ್ತು ನಾನು ಆಲ್ಬಮ್ ಸಾಂಗ್ಸ್ಗಳೆಲ್ಲ ಬರೆದಿದ್ದೀನಿ. ಸಿನಿಮಾಗೆ ಇದೇ ಮೊದಲನೇ ಸಾಂಗ್ ಬರ್ದಿದ್ದೀನಿ.
ಹೇಗೆ ಇಂಟ್ರೆಸ್ಟ್ ಬಂತು ಸರ್ ನಿಮಗೆ ಲಿರಿಕ್ಸ್ ಬರೀಬೇಕು ಅಂತ?
ಸರ್, ನಾನು ಚಿಕ್ಕ ವಯಸ್ಸಿಂದನೂ ಜಾಸ್ತಿ ಹಾಡುಗಳನ್ನ ಕೇಳ್ತಾ ಕೇಳ್ತಾ ಬೆಳೆದಿರೋ ನಾನು. ನಾನು ಹಾಡುಗಳು ಕೇಳ್ತಾ ಕೇಳ್ತಾ ಹಂಗೆ ನಾನು ಸ್ವಂತ ಟ್ಯೂನ್ ಮಾಡೋದೆಲ್ಲ, ಹಾಡು ಬರೆಯೋದು, ಪದಗಳು ಹೊಸ ಹೊಸದಾಗಿ ಏನಾದರೂ ಬರೆಯೋದು, ಈ ಥರ ಒಂದು ಪ್ರಯತ್ನ ಮಾಡ್ತಾಯಿದ್ದೆ. ಹಾಗಾಗಿ ಲಿರಿಕ್ಸ್ ಬರೆಯೋಕ್ಕೆ ನನಗೆ ಅವಕಾಶ ಆಯಿತು.
ಸಿನಿಮಾ ಬರೋಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರಿ?
ಸಿನಿಮಾ ಬರೋದಕ್ಕಿಂತ ಮುಂಚೆ ನಂದು ಎಂ ಬಿ ಎ ಕಂಪ್ಲೀಟ್ ಆಗಿದೆ. ನಾನು ಬೀದಿ ನಾಟಕಗಳು, ಸಾಮಾಜಿಕ ನಾಟಕಗಳು, ಪೌರಾಣಿಕ ನಾಟಕಗಳು ಈ ಥರ ಮಾಡ್ತಾಯಿದ್ದೆ. ಅಲ್ಲೊಬ್ಬರು ನನಗೆ ಮಹಾದೇವ ಸ್ವಾಮಿ ಅಂತ ಒಬ್ಬರು ಮಾಸ್ಟರು, ನಾಟಕದ ಮಾಸ್ಟರ್, ಅವರು ನನಗೆ ಈ ಸಿನಿಮಾದಲ್ಲಿ ರೆಫರ್ ಮಾಡಿದ್ರು ಅವರು.
ಓಕೆ, ನಿಮ್ಗೆ ಇವ್ರ ಬಗ್ಗೆ ಫಸ್ಟ್ ಪರಿಚಯ ಇತ್ತಾ ಹೆಂಗೆ ಅಂತ?
ಇಲ್ಲ ಸರ್, ನನಗೆ ಇವ್ರ ಬಗ್ಗೆ ಫಸ್ಟ್ ಪರಿಚಯ ಇಲ್ಲ. ಆ, ನಾನು ಈ ಸಾಂಗ್ಸ್ ಎಲ್ಲ ಬರೆದಾಗಿ ಮ್ಯೂಸಿಕಲ್ ಕಂಪೋಸ್ ಆದಮೇಲೆ ನಮ್ಮ director sir Gautam sir choreographer ಹುಡುಕ್ತಾ ಇದ್ರು. ಅವಾಗ ನಮ್ಮ ಸಿನಿಮಾ ಹೀರೋಯಿನ್ನು ಸಹನಾ ಅಂತ ಹೇಳಿ ಅವರು ಇವ್ರನ್ನ ನಮ್ಮ ಡೈರೆಕ್ಟರ್ ಸರ್ಗೆ ಪರಿಚಯ ಮಾಡಿಕೊಟ್ಟಿದ್ರು.
ಈಗ ಹೆಂಗಿದೆ ಸರ್ ನಿಮ್ಮಿಬ್ರು ಫ್ರೆಂಡ್ಶಿಪ್?
ಇವಾಗ ತುಂಬಾ ಕ್ಲೋಸ್ ಆಗಿದ್ದೀವಿ.
ಓಕೆ
ಲೈಕ್ ಫಸ್ಟ್ ಸ್ಟಾರ್ಟಿಂಗು ಇವರೇ ಲಿರಿಕ್ಸ್ ಬರ್ದಿರೋದ್ರಿಂದ ಅವರೆಲ್ಲ ಹೇಳಿದ್ರು ನನ್ಗೆ ಈ ಥರ ಈ ಥರ ಲಿರಿಕ್ಸ್ ಇದೆ ಅಂತೆಲ್ಲ ಹೇಳಿದ್ರು. ಅದಾದ್ಮೇಲೆ ಕುತ್ಕೊಂಡು ಕಂಪೋಸಿಷನ್ ಮಾಡಬೇಕಾದಾಗೂ ಬಂದಿದ್ರು, ಎರಡು ಸರಿ ಬಂದರು. ಸೊ ಕೆಲವೊಂದು ಚೇಂಜಸ್ ಹೇಳಿದ್ರು, ಈ ಥರ ಈ ಥರ ಮಾಡೋಣ ಅಂತ. ಸೊ ಡಿಸ್ಕಸ್ ಮಾಡ್ಬಿಟ್ಟು ಮಾಡಿದ್ವಿ. ಸೊ ಬಟ್ ಇವಾಗ ಇರೋ ಸ್ಟಾರ್ಟಿಂಗ್ ಆ ಬಾಂಡಿಂಗ್ ಇರಲಿಲ್ಲ, ಬಟ್ ಇವಾಗ ಫುಲ್ ಕ್ಲೋಸ್ ಫ್ರೆಂಡ್ಸ್ ಇದೀವಿ. ಏನೇ ಇದ್ರು ಜೊತೆಗೆ ಮಾತಾಡ್ಕೊಂಡು ಮಾತಾಡ್ ಮಾತಾಡ್ಕೊಂಡು ಮಾಡ್ತೀವಿ. ಸೊ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಪ್ರಾಜೆಕ್ಟು ಜೊತೆಗೆ ವರ್ಕ್ ಮಾಡ್ತೀವಿ, ಚೆನ್ನಾಗಿದೆ.
ಓಕೆ, ಈ ಟೀಮ್ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು ಸರ್?
ಸರ್, ಆ್ಯಸ್ ಅ ನಾನು ಆ್ಯಕ್ಚುಲಿ ಸಾಂಗ್ಗೋಸ್ಕರ ಅಷ್ಟೇ ವರ್ಕ್ ಮಾಡಿರೋದು ಈ ಸಿನಿಮಾಗೋಸ್ಕರ. ಸೊ ಬಿಫೋರ್ ನಾನು ಡೈರೆಕ್ಷನ್ ಆಗಲಿ ಶೂಟ್ಗಾಗಲಿ ನಾನು ಇನ್ವಾಲ್ವ್ ಇರಲಿಲ್ಲ. ಸೊ ಸಾಂಗ್ ಪ್ರೊಸೆಸ್ ಹೇಳಬೇಕು ಅಂದರೆ ಸಿಕ್ಕಿರೋ ಒಂದು ಕಡಿಮೆ ಟೈಮಲ್ಲಿ ಎಷ್ಟು ಮಾಡ್ಬೋದು. ಸೊ ಎಲ್ಲರದು ಜೊತೆಗೆ ಎಲ್ಲ ಹಾರ್ಡ್ ವರ್ಕ್ ಇತ್ತು, ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಅವತ್ತು. ಸೊ ಚೆನ್ನಾಗಿತ್ತು. ನಾನು ಒಂದು ಸಿಕ್ಕಿರೋ ಟೈಮಲ್ಲಿ ಒಂದು ಎಷ್ಟು ಬೆಸ್ಟ್ ಕೊಡೋಕೆ ಸಾಧ್ಯನೋ ಅಷ್ಟು ಬೆಸ್ಟ್ ಕೊಟ್ಟಿದ್ದೀನಿ. ನಾನು ನಾನು ಸೂಪರ್ ಆಗಿ ಮಾಡಿದ್ದೀನಿ ಅಂತ ಹೇಳಲ್ಲ, ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಲ್ಲ. ಬಟ್ ಕೊಟ್ಟಿರೋ ಟೈಮಲ್ಲಿ, ಕೊಟ್ಟಿರೋ ಪೀರಿಯಡ್ ಅಲ್ಲಿ ಸೊ ನನ್ನ ಕಡೆಯಿಂದ ಎಷ್ಟಾಗುತ್ತೆ ಎಫರ್ಟ್ಸ್ ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕೊಟ್ಟಿದ್ದೀನಿ ಅಂತ ಹೇಳಿ.
ಓಕೆ, ನೀವು ಕೊರಿಯೋಗ್ರಫಿ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಫನ್ನಿ ಮೂಮೆಂಟ್ ಏನಾದ್ರು ಯಾವ್ದಾದ್ರು
ಆಕ್ಚುಲಿ ಇದು ಸೀರಿಯಸ್ ಚಲನಚಿತ್ರ ಇದು.
ಇದ್ರೊಳಗೆ ನೀವು ಫನ್ನಿ ಮೂಮೆಂಟ್ ನಾನು ಕೇಳ್ತಾ ಇದ್ದೀನಿ.
ಫನ್ನಿ ಫನ್ನಿ ಅಂದ್ರೆ ಫನ್ನಿ ಅಂತ ಏನಿಲ್ಲ, ಬಟ್ ಮೂರ್ ಮೂರ್ ಗರ್ಲ್ಸ್ ಪ್ರಾಕ್ಟೀಸ್ ಬರ್ತಾ ಇದ್ರು, ಅವರು ಆಕ್ಚುಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ಬಟ್ ಇನ್ನೂ ನಾಲ್ಕು ಜನ ಬಾಯ್ಸ್ ಇದ್ರು. ಸೊ ಆ ಬಾಯ್ಸ್ಗೆ ಕೆಲಸ ಅಷ್ಟರಲ್ಲಿ ಸುಸ್ತಾಗೋಗಿತ್ತು ನನಗೆ.
ಓಕೆ
ಅದೇ ಒಂದು ಫನ್ನಿ ಎಲಿಮೆಂಟ್ ಅನ್ಸುತ್ತೆ, because ಏನೋ ಏನೋ ಮಾಡ್ಸಿದ್ರು ಏನೋ ಮಾಡ್ತಾ ಇದ್ರು. So ಅದು ಒಂದ್ ಸ್ವಲ್ಪ ಹೆಕ್ಟಿಕ್ ಆಗಿರೋದಂದ್ರೆ ನನಗೆ, ಯಾಕಂದ್ರೆ because ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡ್ಬಿಟ್ಟು ನಂಗೆ ನಗು ಬರ್ತಾನೆ ಇತ್ತು. ಸೊ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿ ಅದನ್ನ ಲೈಕ್ ಲೈಕ್ ಕ್ಯಾಮ್ರಾ ಮುಂದೆ ಮಾಡ್ಸೋ ಅಷ್ಟರಲ್ಲಿ ಸುಸ್ತಾಗೋಗಿತ್ತು.
ಆ ಬಾಯ್ಸ್ ಕಡೆಯಿಂದ ನಿಮಗೆ ಒಳ್ಳೆ ವರ್ಕೌಟ್ ಆಗಿದೆ ಅನ್ಸುತ್ತೆ.
ನಿಜ ನಿಜ, because ಅವ್ರ ಟೈಮು ಇರಲಿಲ್ಲ, ಅವ್ರು ಟೂ ಡೇಸ್ ಅಷ್ಟೇ ಬಂದಿದ್ರು. ಸೊ ಹಂಗಾಗಿ because ಅವ್ರು ನಾನ್ ಡ್ಯಾನ್ಸರ್ಸ್, ಯಾರಿಗೂ ಡ್ಯಾನ್ಸ್ ಗೊತ್ತಾ ಗೊತ್ತಿರಲಿಲ್ಲ. ಸೊ ಓಕೆ, ಅದು ಅದು ಬಿಟ್ರೆ ನಾರ್ಮಲ್ ಏನು ಫನ್ನಿ ಇರಲಿಲ್ಲ. ಎಲ್ಲ ಟೆನ್ಷನ್ ಟೆನ್ಷನ್ ಅಲ್ಲಿ ಇತ್ತು, ವರ್ಕು ಟೈಮ್ ಕಡಿಮೆ ಇತ್ತು, ಅದು ಆಗ್ಬೇಕು ಇದಾಗಬೇಕು ಅಂತ ಫುಲ್ ಫುಲ್ ನೈಟು ಬರೀ ಓಡಾಡ್ತಾನೆ ಇದ್ವಿ. ಒಂದ್ ಒಂದ್ ಸೆಕೆಂಡು ಕೂತ್ಕೊಂಡಿರ್ಲಿಲ್ಲ.
Okay
full night night shoot ಆಗಿದೆ ಇದು ಫುಲ್ಲು.
ಸರ್, ನೀವು ಲಿರಿಕ್ಸ್ ಬರಿಬೇಕಾದ್ರೆ ಎಷ್ಟು ದಿನ ಟೈಮ್ ತಗೊಂಡ್ರಿ? ಯಾರ್ದಾದ್ರು ಸಪೋರ್ಟ್ ತಗೊಂಡ್ರ ಇಲ್ವಾ, ನಿಮ್ದೇ ಓನ್ ಇದಾ ಅಂತ?
ಯಾರ್ದು ಸಪೋರ್ಟ್ ತೊಗೊಂಡಿಲ್ಲ ಸರ್, ಓನ್ ಲಿರಿಕ್ಸ್ ನಂದಲೇ.
ಓಕೆ
ನಾನು ಇದನ್ನು ಈ ಸಾಂಗ್ ಬರೋಕ್ಕೆ ನನಗೆ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಹೇಳಿದ್ರು ಸರ್, ಈ ಥರ ಒಂದು ಸಿಚುವೇಶನ್, ಈ ಥರ ಒಂದು ಪಾರ್ಟಿ ಸಾಂಗ್ ಬರುತ್ತೆ ನಮ್ಮ ಸಿನಿಮಾದಲ್ಲಿ, ಈ ಥರ ಬರ್ಕೊಡ್ಬೇಕು ಅಂತ. ನಾನೊಂದು ಫಿಫ್ಟೀನ್ ಡೇಸ್ ಮುಂಚೆ ನಾನು ಅವ್ರು ಹೇಳಿದರು, ಆದರೆ ನಾನೇನು ಬರೆದಿರಲಿಲ್ಲ.
ಒಂದು ಲಾಸ್ಟ್ ಇನ್ನೇನು ಇನ್ನೊಂದು ತ್ರೀ ಡೇಸ್ ಇದ್ದಂಗೆ ನಾನು ಫುಲ್ ಪ್ರೆಷರ್ ಆಗ್ತಾಯಿದ್ರು, ಸಾಂಗ್ ರೆಡಿ ಆಯ್ತಾ, ಸಾಂಗ್ ರೆಡಿ ಆಯ್ತಾ ಅಂತ. ಆ ಟೈಮಲ್ಲಿ ಒಂದು ಮೂರು ದಿನದಲ್ಲಿ ಬರ್ದಿರೋ ಸಾಂಗ್ ಇದು.
ಓಕೆ, ಮೂರು ದಿನದಲ್ಲಿ ಬರ್ದಿರೋ ಸಾಂಗ್.
ಹೌದು ಸರ್.
ಸರ್, ಇವಾಗ ನೀವು ಆಕ್ಟಿಂಗ್ ಅಂತ ಹೇಳಿದ್ರಿ, ಸೊ ಇದ್ರಲ್ಲಿ ನಿಮ್ ಕ್ಯಾರೆಕ್ಟರ್ ಏನಿದೆ ಅದ್ರಲ್ಲಿ ಮೇನ್ ಆಗಿ?
ಹೌದು ಸರ್, ಕ್ಯಾರೆಕ್ಟ್ರ್ ಏನಂದರೆ ನಾನು ನೆಗೆಟಿವ್ ಶೇಡ್ ಮಾಡಿದ್ದೀನಿ,
ಅದ್ರ ಬಗ್ಗೆ ರಿವೀಲ್ ಮಾಡೋಕ್ಕಾಗಲ್ಲ.
ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಓಕೆ, ಸೊ ಇವಾಗ ಆಡಿಯನ್ಸ್ ಬಗ್ಗೆ ಏನ್ ಹೇಳ್ತೀರಾ? ಆಡಿಯನ್ಸ್ ಏನ್ ಹೇಳ್ತೀರಾ?
ಆಡಿಯನ್ಸು ಒಂದು ಹೊಸ ತಂಡ, ಅನೇಕ ಹಿರಿಯ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ, ನಿರ್ದೇಶಕರು ಹೊಸಬ್ರು, ಟೆಕ್ನಿಷಿಯನ್ಸ್ ಎಲ್ಲ ಹೊಸಬ್ರು. ಒಳ್ಳೆ ನಮ್ಮ ಕೈಲಾದಂಥ ಪ್ರಯತ್ನ ನಾವು ಮಾಡಿದ್ದೀವಿ ಒಂದೊಳ್ಳೆ ಔಟ್ಪುಟ್ ಕೊಡೋಕ್ಕೆ. ಜನಗಳು ಇದನ್ನು ನೋಡಿ, ಫೆಬ್ರವರಿ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆಲ್ ಓವರ್ ಕರ್ನಾಟಕ ಸುಮಾರು ನೂರೈವತ್ತು ಥಿಯೇಟ್ರಿಗಿಂತ ಹೆಚ್ಚು ರಿಲೀಸ್ ಆಗ್ತಾ ಇದೆ. ಅದನ್ನು ಜನ ಯಾವ ರೀತಿ ತಗೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಸರ್. ಅವರ ಕೊಡೋ ಒಂದು ಪ್ರೀತಿ, ಆಶೀರ್ವಾದ ನಮ್ಮ ಒಂದು ಗೆಲುವಿಗೆ ಅಥವಾ ನಮ್ಮ ಒಂದು ಫ್ಯೂಚರ್ಗೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಆಸ್ ಎ ಕೊರಿಯೋಗ್ರಾಫರ್ ಆಗಿ ನೀವು ಜನಕ್ಕೆ ಯಾಕೆ ಈ ಮೂವಿನ ಥಿಯೇಟರ್ ಬಂದು ನೋಡ್ಬೇಕು ಅಂತ ಹೇಳ್ತೀರಾ?
ಹ್ಮ್ ಲೈಕ್ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಎರಡನೇ ತಾರೀಕು yathabhava ಚಿತ್ರ ರಿಲೀಸ್ ಆಗ್ತಿದೆ. ಏನಕ್ಕೆ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಹೇಳೋದು ಏನಕ್ಕೆ ಹೇಳ್ತೀನಿ ಅಂದ್ರೆ, ಲೈಕ್ because ಇವಾಗ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ತುಂಬಾ ಬಂದ್ಬಿಟ್ಟಿದೆ. ಸೊ ಇವಾಗ ಎಲ್ಲರೂ ಸಿನಿಮಾನ ಬಿಡು ಓ ಟಿ ಟಿಯಲ್ಲಿ ಸಿಕ್ಬಿಡುತ್ತೆ, ಇಲ್ಲಾಂದ್ರೆ ಯಾವ್ದೋ ಮೂವಿಲಿ ಹ್ಯಾಂಡೋ ಟೋರೆಂಟು ಅದ್ರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬಿಡ್ತಾರೆ. ಈ ಸೆವೆಂಟಿ ಎಮ್ ಎಂ ಸ್ಕ್ರೀನಲ್ಲಿ ಸಿಗೋ ಮಜಾ ಅದು ಯಾವ ಟಿವಿಯಲ್ಲೂ ಸಿಗಲ್ಲ, ಯಾವ ಫೋನಲ್ಲೂ ಸಿಗಲ್ಲ. ಅದು hundred for sure hundred percent ನಾನು ಹೇಳ್ತೀನಿ, because as a cinema artist ಆಗಿರೋದಾಗಲಿ choreographer ಆಗಿರೋದು. ಸಿನಿಮಾ ಬಂದ್ಬಿಟ್ಟು ಓಕೆ, ಹಳೆ ಸಿನಿಮಾಗಳು ಯೂಟ್ಯೂಬಲ್ಲಿ ನೋಡಿದ್ರೆ ಓಕೆ, ಹಳೆ ಸಿನಿಮಾಗಳು ಟಿವಿಯಲ್ಲಿ ಬಂದಾಗ ನೋಡಿದ್ರೆ ಓಕೆ. ಹೊಸದಾಗಿ ರಿಲೀಸ್ ಆಗಿರೋ ಸಿನಿಮಾನ ಪೈರಸಿ ಮಾಡದೆ ಥಿಯೇಟ್ರಿಗೆ ಒಂದು ಸ್ವಲ್ಪ ಜನ, ನಮ್ಗೆ ಇಷ್ಟೊಂದು ಜನ ಬಂದು ನೋಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇಷ್ಟು ಜನ ಬಂದು ನೋಡಿದ್ರು ನಮ್ಮ ಸಿನಿಮಾಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಹೊಸ ಡೈರೆಕ್ಟರ್ ಗೌತಮ್ ಬಸವರಾಜ್ ಅಂತ ಅವರೇ ಪ್ರೊಡಕ್ಷನ್ ಮಾಡಿ ತುಂಬಾ ಕಷ್ಟಗಳನ್ನ ಅನುಭವಿಸಿ ಸಿನಿಮಾ ಮಾಡಿ, ಸಿನಿಮಾ ಮೇಲಿರೋ ಪ್ರೀತಿಗೋಸ್ಕರ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ನೋಡಿ ಮಾಡಿದ್ದಾರೆ. ಸಿನಿಮಾ ನೋಡಿದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗಲ್ಲ ಅನ್ನೋ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. Because ಕೂರ್ಸುತ್ತೆ ಜನಕ್ಕೆ. ಇವಾಗ ಆಕ್ಷನ್ನು ಫೈಟು ವಾವ್ ಅನ್ನೋ ಥರ ಇಲ್ಲ ಅಂದ್ರು ಸಿನಿಮಾ ನೋಡ್ತಾ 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 ಲೈಕ್ ಒಂದು ಸಸ್ಪೆನ್ಸ್ ಇರೋ ಕೆಲವೊಂದು ಕೆಲವೊಂದು ಕ್ಯೂ ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದಾಗ ನನಗೂ ಗೊತ್ತಾಗಿರಲಿಲ್ಲ ಆ ಕ್ಯೂಸ್ ಒಂದಕ್ಕೊಂದು ಏನ್ ಕನೆಕ್ಷನ್ ಕೊಟ್ಟಿದ್ದಾರೆ ಅಂತ. ಆಮೇಲೆ ಯೋಚನೆ ಮಾಡಿದಾಗ ಗೊತ್ತಾಯ್ತು ಒಂದಕ್ಕೊಂದು ಕನೆಕ್ಷನ್ ಏನ್ ಕೊಟ್ಟಿದ್ದಾರೆ ಅಂತ. ಚೆನ್ನಾಗಿ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಆಮೇಲೆ ಕ್ವಾಲಿಟಿ ವೈಸು ಕಾಂಪ್ರಮೈಸ್ ಆಗೇ ಇಲ್ಲ, ಸೂಪರ್ ಕ್ವಾಲಿಟಿ ಇದೆ. ಮುಂಬೈಯಲ್ಲಿ ಡಿ ಟಿ ಎಸ್ ಆಗಿರೋದು, like Hyderabad, Chennai, so all over ಇಂಡಿಯಾದಲ್ಲಿ ಸ್ವಲ್ಪ ವರ್ಕ್ ಇದೆ. ಎರಡನೇ ತಾರೀಕು ಮಿಸ್ ಮಾಡದೆ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ನೋಡಿ. ಆಮೇಲೆ ಚೆನ್ನಾಗಿಲ್ಲ ಅಂದ್ರೂ ಹೇಳಿ, ಚೆನ್ನಾಗಿದ್ರು ಹೇಳಿ ಅಂತ ಹೇಳಿ.